ಲಲಿತಮ್ಮ, ಕರ್ಗಮ್ಮ, ಬನ್ನಿ ಬನ್ನಿ ಕೂತ್ಕೊಳ್ಳಿ. ಓ ಚೆನ್ನಾಗಿದ್ದೀಯವ್ವ ಬುಂಡಕ್ಕ, ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗಿದ್ದೀನಿ ಕತೆ ಬಾ ಕರ್ಕಮ್ಮ, ನೀನು ಚೆನ್ನಾಗಿದ್ದೀಯಾ? ಹ್ಞೂ ಲಲಿತಮ್ಮ ಚೆನ್ನಾಗಿದೀಯಾ? ಹ್ಞೂ ಕನಕ ಚೆನ್ನಾಗಿದ್ದೀನಿ. ಹ್ಞೂ ಇನ್ನೇನಕ್ಕ, ಇನ್ನೇನು ಸಮಾಚಾರ? ಏನೋ ಒಂದು ಕೇಳ್ಪಟ್ನಲ್ಲ, ಏನಕ್ಕ? ಅವ್ವ ನಿನ್ನ ಮಗಳು ಎಲ್ಲಿದ್ದಾಳು? ಎಲ್ಲಿದ್ದಾಳು ನಿನ್ನ ಮಗಳು? ಎಲ್ಲಿದ್ದಾಳು ಅಂದ್ರೆ ಮನೇಲಿ ಕಣಮ್ಮ. ಏ ಅವ್ವ, ಅದು ಯಾಕೆ ಸುಳ್ಳು ಹೇಳಿಯ ನೀನು? ಸುಳ್ಳು ಹೇಳಿಯ ನಮಗೆ ನೀನು? ನಾವೇನು ಬೇರೆಯವ್ರವ್ವ? ಇಲ್ಲ ಬೇರೆಯವ್ರಂಗೆ ತೊಟ್ಕಲು ತಟ್ವಾಟ ಕಲ್ತಿದ್ದವ ನಾವು? ನಮ್ಮ ಕುಟೆ ಯಾಕೆ ಮುಚ್ಕೊಂಡು ಹೇಳಿಯ ನೀನು? ಅದೇನು ಹೇಳು ನೀನು ವಿಷಯವ. ಅಯ್ಯೋ ಏನಂತ ಹೇಳೋದು ಕರ್ಕಮ್ಮ, ನೋಡಿ ನಾನು ಬೇರೆ ಕುಟಾಗಿರಿ ಹೇಳ್ತೇನೆ ಇದ್ದಿದ್ದಿಲ್ಲ, ನಿಮ್ಮ ಮೇಲೆ ನಂಗೆ ನಂಬಿಕೆ ಜಾಸ್ತಿ ಇರೋದಕ್ಕೆ ಹೇಳ್ತಿರೋದು. ಏನು ಮಾಡೋದು, ಆಳ್ಗರಿ ಅವಳು ನನ್ನ ಮೆಣ್ಣೋದು ಎಲ್ಲೂ ಹೊಂಟೋಗಿದ್ದಾಳೆ ಏನೋ ಕಾಣೆ ಕಣಮ್ಮ. ನಿಜಕ್ಕೂ ತಲೆ ಕೆಟ್ಟಿ ಕೆರಾಡ್ದಂಗೆ ಆಗ್ಬಿಟ್ಟದ ನನಗಂತೂ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣಮ್ಮ. ಎಲ್ಲಿ ಹೋಗಳೆ ಯಾತಕ್ಕೆ ಹೋಗಳೆ ಅಂತಲೂ ಗೊತ್ತಿಲ್ಲ. ತಲೆ ಕೆಟ್ಟಿ ಕೆರಾಡ್ದಂಗೆ ಆಗದೆ ಕತ್ತು ಹೋಗತ್ತಾಗೆ. ಒತ್ತಾರಿಂದನೂ ಹುಡ್ಕಿ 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 ಸಾಕಾದಂಗೆ ಆಗದೆ. ಅವ್ವ ಇವ್ರ ಮನೆ ನಿಮ್ಮ ಸೊಸೆ ಮಂಗಿನ್ಗೆ ಹೋಗಿದ್ದಾಳ ನೋಡುವೆ, ಇಲ್ಲ ನಿಮ್ಮ ನಂಟ್ರ ನಾಲ್ವರ ಮನೆಲ್ಲ ವಿಚಾರಿಸಿರವ್ವ. ಓ ಎಲ್ಲ ತಕ್ಕೂ ಪ್ರಚಾರ ಮಾಡ್ಕೊ ಕೂತ್ಕೊಂಡಿಯಮ್ಮ, ಪ್ರಚಾರ ಮಾಡ್ಕೊ ಕೂತ್ಕೊಂಡಿಯ ಆಡ್ಕೊಳ್ಳೋ ಮುಂಗಡ ಜಾರ್ ಬಿದ್ದಂಗೆ. ಅದಕ್ಕೆ ಯಾರಿಗೂ ಹೇಳಿಲ್ಲಮ್ಮ, ನಿಮ್ಮ ಕುಟ್ ಮುಚ್ಕೊಂಡೇನು ನನ್ನ ಮಗುನ ಕಳಿಸ್ತೆ ಒಟ್ಟಿಗೆ. ಇದಕ್ಕೆ ಹೋಗಿ ನೋಡ್ಕೊ ಬರೋಲ್ಲ ಮಗ ಅಂದ್ಬಿಟ್ಟು ಯಾರು ಕೂಟ ಆಟ ಆಡ್ಕೊಂಡು ಹೋಗಿದ್ದದು ಏನು ಕತೆಯೋ ನನಗೊಂದು ಅರ್ಥ ಆಯ್ತಲ್ಲ ಕಣಮ್ಮ. ಹಿಂಗೆ ಒಂದ್ಸತಿ ಮಾವನ ಮರದ ಮೇಲೆ ಹೋಗಿ ಕೂತ್ಕೊಬಿಟ್ಟಿದ್ಲು. ನಾವು ಹುಡ್ಕಿ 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 ಎಲ್ಲಾನು ಸಾಕಾಗಿ ಆಮೇಲೆ ಹೋಗಿ ನೋಡ್ಬೇಕಾರೆ ಮಾವಿನಕಾಯಿ ತಿಂತವ, ಉಪ್ಪು ಖಾರ ಪುಡಿ ಹಚ್ಕೊಂಡು ಮಾವಿನಕಾಯಿ ತಿಂತವ ಮಾವಿನ ಮರದ ಮೇಲೆ ಕೂತಿತ್ತು. ಹಂಗೆ ಹಿಂಗೆ ಆಡ್ತದಲ್ಲಮ್ಮ. ಈ ಏನಮ್ಮ ಇಂಥ ಪೆದ್ ಮಕ್ಳುಗಳು ಎತ್ಕೊಂಡು ನಾವು ಹೆಂಗೆ ಬಾಟ ಮಾಡಬೇಕು? ಎಲ್ಲೋಗಿದ್ದಳ ಕಣೆ, ಅದಕ್ಕೆ ತಲೆ ಕೆಟ್ಟದಂಗೆ ಆಗದೆ ಕಣಮ್ಮ. ಸಾಲ್ತ್ಕೆ ಮುಗಿನಂಗೆ ಕಣಮ್ಮ, ಒಂದು ಗೊತ್ತಾರ ಒಂದು ಗೊತ್ತಾಕಿಲ್ಲ ಅದಕ್ಕೆ ನಿಮಗೆ ಗೊತ್ತಲ್ಲ ಅದ್ರ ಬುದ್ಧಿ. ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣಮ್ಮ ನನಗೆ. ಅವ್ವ ಯತ್ನೆ ಮಾಡ್ಕೋಬೇಡ, ಸುಮ್ಮನಿರು, ಏನೂ ಹಾಕಿಲ್ಲ. ಎಲ್ಗೋದದು ಎಲ್ಗೋದದವ್ವ? ಅಲ್ಲ ಕಣವ್ವ, ದುಷ್ಟದಿಂದ ದೂರ ಇರುವ ನಂಗೆ ಹಿಂಗ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ ಅಂತಾನೆ ಅಮ್ಮ. ಒಂದು ಮಾತು ಕೇಳಿ ನಿಮ್ ನಿಮ್ಗೆ ಗೊತ್ತಾಯ್ತಿತ್ತು? ನನ್ನ ಮಗಳಿಲ್ಲ ನಿಮ್ಗೆ ಹೆಂಗಮ್ಮ ಗೊತ್ತಾಯ್ತು? ಸರಿ ನಾನು ಇದೇನಪ್ಪ ಅಂತೀನಿ, ನಿಮ್ಗೆ ಯಾರು ಹೇಳ್ದರು? ಅಯ್ಯೋ ಬುಂಡಕ, ನಿನ್ನ ನಾದ್ನಿ ನಿನ್ನ ತಮ್ಮನಿರ್ತಿ, ಅದೇ ನಿನ್ನ ಕಿರಿ ಸೊಸೆಯರವ್ವ ಚಾಮಿ ಚಾಮಕ ಎಲ್ಲರಿಗೂ ಆ ಕಡೆಯಿಂದ ಹೇಳ್ಕೊಬತ್ತ ಕೂತಾಳೆ, ಅವಳೇ ನಮ್ಗೆ ಹೇಳಿದ್ದು. ಏನಂತ ಹೇಳ್ತಿದ್ದಾಳಕ್ಕ ಗುರ್ಸಟ್ಟಿ ಲೋಪರ್ ಮುಂಡೆ ಏನಂತ ಹೇಳ್ತಾ ಇದ್ದಾಳು? ಅಯ್ಯೋ ಓಡೋಗದೆ ಓಡೋಗದೆ ಹೆಣ್ಣು ಯಾರನ್ನ ಕಟ್ಕೊಂಡು ಓಡೋಗಳೆ ಅನ್ಕೊಂಡು ಎಲ್ಲರಿಗೂ ಹೇಳ್ಕೊಬತ್ತ ಕೂತಾಳೆ. ಆ ವಿಷಯ ನಿನ್ಗೆ ಹೇಳೋದ ಅನ್ಕೊಂಡೆ ನಾನುವೇ ಕರ್ಗಮ್ಮನು ಬಂದಿದ್ದು. ಪಾಪ ನೀನು ಅಷ್ಟು ಒಳ್ಳೆಯವಳು ನೀನು, ನಿನ್ನ ಮಕ್ಕಳು ಬುದ್ಧಿ ನಮ್ಗೆ ಗೊತ್ತಿಲ್ವಾ? ಪೆದ್ದಿ ಅದಕ್ಕೆ ಏನು ಗೊತ್ತದದು, ಓಡೋಗೋದು ಗೊತ್ತಾದ್ಕೆ ಹಂಗೆ ಪ್ರಚಾರ ಮಾಡ್ತಾ ಕೂತಾಳಲ್ಲ ಬಾಯಲ್ಲಿ ಮುಣ್ಣಾಕ. ಅದಕ್ಕೆ ಹೇಳ್ಬಿಟ್ಟು ಹೋಗುಮ ನಿನಗೆ ಅನ್ಕ ಬಂದೆ ನಾನು. ನೋಡಕ್ಕ ಯಾವ ತೊಡಗಲ್ ಬುದ್ಧಿ ಕಲ್ತಿದ್ದಳು ತೊಡಗಲ್ ಮುಂಡೆ, ಆ ಲೋಪರ್ ಮುಂಡೆ ಯಾವ ಬುದ್ಧಿ ಕಲ್ತಾಳು ನೋಡು. ಇಲ್ಲಿ ಇರ್ತೀನಿ ಅನ್ಕ ಬಂದ್ಲು ನನ್ನ ಸ್ವಾಸ್ಕೆರ್ಗೆ ಆದ್ಮೇಲೆ. ಅಯ್ಯೋ ಎಷ್ಟು ಉಗ್ದಿ ಉಪ್ಪು ಹಾಕರು ಹೋಗ್ನಿವಲ್ಲ, ಅಯ್ಯೋ ಬುಡತ್ತಾಗೆ ಏನು ಉಣ್ಬಾರ್ದು ಉಣ್ಕೊಂಡಳ, ಅವ್ನ ಮುಂದೆ ಇಟ್ಟು ಉಣ್ಕೊತಾಳೆ, ಇನ್ನೇನು ತಿನ್ಬಾರ್ದು ತಿನ್ಕೊಂಡಳ, ಉಣ್ಬಾರ್ದು ಉಣ್ಕೊಂಡಳ, ಚಿನ್ನ ತಿಂದಳ. ಅಯ್ಯೋ ಬುಡತ್ತಾಗೆ ಅನ್ಕೊಂಡು ನಾನು ಇರ್ಸ್ಕೊಂಡ್ರೆ ಆ ಹಿಂಗಮ್ಮ ಬುದ್ಧಿ ಕಲಿದೇವಳು ತೊಡಗಲ್ ಮುಂಡೆ ತಿನ್ ಮನೆಗೆ ತಿಕತೋರ ಬುದ್ಧಿ ಕಲ್ತಾಳ ಇವಳು. ಸರಿ ಇವಳು ಬುದ್ಧಿ ಕಲ್ತಿರೋದು ಇವಳು. ಅದೇ ಹೆಂಗಮ್ಮ ಇವಳು ಪ್ರಚಾರ ಮಾಡ್ತಾ ಕೂತಿದ್ದಾಳೆ ಇವೆಲ್ಲನೂ ಪ್ರಚಾರ ಮಾಡೋಂಥ ವಿಷಯಗಳ ದಡ್ಮುಂಡೆ ಮಗಳು ಹಿಂಗೆ ಆಡ್ತಾ ಕೂತಾಳಲ್ಲ ತೊಡಗಲಿ ನೋಡಿ ಹೆಂಗೆ ಆ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ಇಳ್ಸೂರೆ ಮುರುವದಿ ಹೆಂಗೆ ಇಳಿಸ್ತೀನಿ ಗೊತ್ತಾ ಅವಳಿಗೆ? ಅಲ್ಲ ಕಣ್ ಹೋಗ್ತಾಯಮ್ಮ, ನೀನು ಬುದ್ಧಿ ಇಲ್ಲ ಕಣ ನಿನ್ಗೆ ಅಂತ ಗುರ್ಸಟ್ಟಿದ್ರು ಮನೆ ಒಳಗೆ ಬೇರೆ ಸೇರ್ಸ್ಕೊಂಡು ಕುತ್ಕೊಂಡಾರ, ಮನೆ ಒಳಗೆ ಬೇರೆ ಸೇರ್ಸ್ಕೊಂಡಾರವ್ವ, ಮಾಡಕ್ಕೆ ಏಮಿಲ್ಲ ಅಂತಾರ ಅಷ್ಟೇಯ, ಅದೇನು ಅನ್ನಕ್ಕಿಲ್ವಾ? ಹಂಗಾಯ್ತು ಕತೆ. ಅಯ್ಯ ಮಾಡು ಬಂಗ್ವ ಅಂತ ದುಷ್ಟ್ರು ಕಡ್ರು ದೂರ ಇರುವಂತ ಮೊದಲೇ ಗಾದೆ ಶಾಸ್ತ್ರನೇ ಹೇಳದೆ. ಅಂಥದ್ರಲ್ಲಿ ಅಂಥವ್ರನ್ನೆಲ್ಲ ಮನೆ ಒಳಗೆ ಸೇರ್ಸ್ಕೊಂಡು ಮನೆ ಹಾಳು ಮಾಡ್ಕೊಳ್ಳೋ ಬುದ್ಧಿ ಅದ್ಯಾಕೆ ನಿನಗೆ? ಓಡ್ಸು ಮೊದಲು. ನಿನ್ನ ಮನೇಲೆ ತಿಂದು ನಿನಗೆ ಈ ಥರ ಕೇಳಿ ಬಯಸ್ತಾ ಕುಂತವಳೆ. ಕಡೆಯಿಂದ ಎಲ್ಲಾರ್ಗೂ ಹೇಳ್ಕೊ ಬಂದವಳೆ ಕಣವ. ನಾನು ಇಲ್ಲ ಇಲ್ಲ ಆ ಥರ ಬುದ್ಧಿ ಕಲ್ತಿಲ್ಲ ಅಂದರೆ ನಿನ್ನ ನಂಬ್ರು ನಂಬು ಬಿಟ್ರು ಬಿಡು, ಓಡೋಗಿರೋ ದಿಟ್ವೆ ಅನ್ಕೊಂಡು ಏನು ಇದು ಮಾಡ್ತಾ ಕುಂತವಳೆ ಕಣವ. ಅಯ್ಯೋ ತೊಡಗಾಲಿ ಕಣ ಹಾಕು. ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಆ ಲೋಪರ್ ಮುಂಡೆಗೆ ಬರ್ಲ ತಕಡೆ ಹೊಡಿತೀನಿ ಕಣಮ್ಮ ನಾನು. ಬರ್ಲಿ ಅವಳು, ನಾನೇನೋ ಅಯ್ಯೋ ಓಲಿ ಬಿಡತ್ತಾಗಿ ನನ್ನ ತಮ್ಮನುವೆ ತಮ್ಮ ಮಗನುವೆ ಸೊಸೆನುವೆ ಇಟ್ಟಾಡಿಸ್ತಾ ಇದಾರಂತೆ. ಅಯ್ಯೋ ಏನು ಉಣ್ಬಾರ್ದು ಉಣ್ಕತಿತ್ತಾವು ಇರ್ಲಿ ಅತ್ತಾಗೆ ಅಂತ ನಾನು ನಾನು ಆಸೆ ಮಾಡ್ಕೊಂಡತ್ತಾಗಿ ಇನ್ನೇನು ಮಾಡೋಕ್ಕಾಗದು, ಮಾಡಿ ತಪ್ಪಾಯ್ತು ಅನ್ಕೊ ಬಂದಲ್ಲ ಅಂದ್ಬಿಟ್ಟು ನಾನು ಮನೆ ಒಳಗೆ ಸೇರ್ಸ್ಕೊಂಡ್ರೆ ಇವಳು ಈ ಬುದ್ಧಿಯಮ್ಮ ಕಲಿಯೋದಿವಳು, ಈ ಬುದ್ಧಿಯ ಕಲಿಯೋದಿವಳು. ಇವಳು ತೊಡಗಾಲ್ ಬಾಯಲ್ಲಿ ಮುಣ್ಣಾಕಂದರು, ಸಣ್ಣಕ್ಕಿ ಬಾಯಲ್ಲಿ ಮುಣ್ಣಾಕಂದರು, ಪರವಾಗಿಲ್ಲ ಇವಳು ಸುಮಾರಿಗೆ ಬುದ್ಧಿ ಕಲ್ತಾವಳೆ. ಅಯ್ಯೋ ತೊಡಗಾಲ್ ಮುಂಡೆ ಅವಳು ಹಂಗೆ ಕಣವ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಹೇಳೋ ಬುದ್ಧಿನೇ ಕಲ್ತಿರೋದು ಮಗ. ಎಲ್ಲ ಹೋಗಿದಲ್ಲ, ಏನು ಸಮಾಚಾರ ಇದ್ದಳ ಅಲ್ಲಿ?
ಅಲ್ಲೇ ಇಲ್ವಾ? ಅವ್ರ ಅದಕ್ಕೆ ನೋಡಕ್ಕೆ ಹೋಗಿದ್ಲಂತೆ ಮಗಿನೂ ಅದಕ್ಕೇನುವೆ.
ಅಯ್ಯೋ ಅಲ್ಲ ಕಣ್ ಮಗ, ಹೇಳ್ಬಿಟ್ಟು ಹೋಗೋದು ಆಗರಿದದು. ಶಿವ ಅಲ್ಲಿದ್ದಳ ಕರ್ಕ ಬರುವೆ.
ಬರೋಕಿಲ್ಲ ನಾನು ಅವ್ವನ್ ಕಳ್ಸು, ಅವ್ವ ಕ ಅವ್ವ ಬಂದ್ಮೇಲೆ ಮಗಿ ನೋಡಕ್ಕೆ ಬರ್ತೀನಿ ಅಂತಿತ್ತಲ್ಲ, ಅವ್ವ ಬರಲಿ, ಅವ್ವ ಬಂದ್ಮೇಲೆ ಜೊತೆಲಿ ಬರ್ತೀನಿ ಅಂತ ಕೂತಾವಳೆ. ಬರೋಕೆ ಮನ್ಸಿಲ್ಲ ಅಲ್ಲಿ ಅವ್ರು ಅದಕ್ಕೇನು ಮಗಿನೂ ಬಿಟ್ಬಿಟ್ಟು.
ಸರಿ ಓಲ ಮಗ, ಹೋಗೋದೆ ಹೋಯ್ತೀನಿ ನಾಳೆಗೆ ಹೋಗ್ಬಿಟ್ಟು ಬಿಡ್ತೀನಿ ಅಲ್ಲೇನಕ. ಹೋಗು ಅಂತ ಕೊಟ್ಟು ಬರೋಗು.
ಹ್ಞೂ ಸರಿ ಕಣವ, ಏನು ಗಾಬರಿ ಬೇಡ ಬಿಡುವಲ್ಲ ಅವಳೆ ಕತೆ.
ಆ ಮುಂಡೆಗೆ ಬುದ್ಧಿ ಬೇಡವ, ಅದು ಹೆಂಗಿಲ್ದವ್ರು ಬೊಗಳಳು ಲೋಪರ್ ಮುಂಡೆ. ನೋಡಕ ನೋಡಕ ನೀವೇ ಈ ಮುಂಡೆಗೆ ಯಾವ ಥರ ಹೊಡಿಬೇಕು ಹೇಳು ಮತ್ತೆ. ಕಿತ್ತೋದ್ ಮುಂಡೆಗೆ, ಲೋಪರ್ ಮುಂಡೆಗೆ ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ನನ್ನ ಮಗಳ ಮೇಲೆ ಇಲ್ದೋದ ನೀವು ಬೊಗಳೋಳಲ್ಲ, ಸುಮ್ಮನೆ ಬಿಡ್ಬೇಕು ಅವಳನ್ನ. ಬರ್ಲಿ ಅವಳು, ಬರ್ಲಿ ಸರಿಯಾಗಿ ಬರ್ಲ ತಕ ಹೊಡಿನಿಲ್ಲ ನನ್ನ ಹೆಸರು ಬುಂಡಿನೇ ಅಲ್ಲ ಮಾತ್ರ. ಹೋಗಿ ಇವತ್ತು ಹಿಂಗಂತಾಳೆ, ನಾಳೆ ದಿವ್ಸಕ್ಕೆ ಇನ್ನೊಂದಂತಾಳೆ, ನಾನೇ ಕಣ್ಣಾರ ನೋಡ್ದೆ ಅಂತಾಳೆ ಕಂತಾಯಮ್ಮ ಅಂತ ಮನೆ ಅಳಿ ಅವಳು. ಎಲ್ಲನೂ ಕಂಡಿರೋಳಂಗೆ ಸತ್ಯ ತಲೆ ಮೇಲೆ ಕೊಡ್ದಂಗೆ ಸುಳ್ಳು ಹೇಳ್ತಾಳಲ್ಲ, ಬುದ್ಧಿ ಬೇಡವಾ, ಮಾನ ಮುರುವುದಿಲ್ವಾ ಲೋಪರ್ ಗುರ್ಸಟ್ಟಿಗೆ ಬುದ್ಧಿ ಬೇಡವವ್ವ? ಈ ಥರ ತೊಡಗಾಲ್ ಬುದ್ಧಿಯ ಕಲ್ತ್ಕೊಳ್ಳೋದು, ಮನೆ ಹಾಳು ಬುದ್ಧಿಯ ಎಷ್ಟು ಮನೆಗಳು ಹಾಳು ಮಾಡಿದಳು. ಮನೆ ಹಾಳು ಮಾಡಿರೋದಕ್ಕೆ ಕಣಮ್ಮ ನನ್ನ ಮನೆನೇ ಹಾಳು ಮಾಡೋದಲ್ಲ, ಬೇರೆ ಮನೆ ಏನು. ಮೊದಲೇ ಪ್ರೀತಿಸ್ಕೊಂಡಿದ್ರಂತೆ, ಅದನ್ನ ಹೇಳುದ್ಲಂತೆ ಅವಳು. ಮದುವೆ ನಾಳೆಕೆ ನಂಗೆ ನಂಗೆ ಬೇಡ, ನಾನು ಆಯ್ಕಿಲ್ಲ, ನಾನು ಇನ್ನೊಬ್ರು ಪ್ರೀತಿಸಿವ್ನಿ, ಅದೇ ಕರ್ಕೊಂಡಿಗೆ ಓಡೋಗ್ನಿಲ್ವಾ, ಅವನ್ನ ಪ್ರೀತಿಸಿವ್ನಿ ನಾನು, ನನಗೆ ಬೇಡ ನೀನು ಮಾಡಿದ್ರು ನಾನು ಇರಕ್ಕಿಲ್ಲ ಅಂತಾನೆ ಹೇಳಿದ್ಲಂತೆ ಅವಳು. ಅವಳದೇನು ತಪ್ಪಿಲ್ಲ, ಇವಳು ಆಸ್ತಿ ಬದುಕು ಅದು ಇದು ಸಿಗ್ತದೇನೋ ಆಸೆ ಮೇಲೆ ಒಪ್ಪಿಸ್ಬಿಟ್ಟು ಮಗಳನ್ನ ಮದುವೆ ಮಾಡ್ಬಿಟ್ಟು ಇವತ್ತು ಮಾಡಿದ್ದು ಮುಡುಗಿದು ಅಂದ್ಬಿಟ್ಟು ಅವ್ರು ಮಾಡಿದ ಕರ್ಮ ಅವ್ರು ಅನ್ಭವಿಸ್ಕೊಂಡು ಇವು ಓಡೋದಳು. ಹೆಂಗೋ ನನ್ನ ಮನೆ ಸರಿ ಆಯ್ತು, ಇರೋರು ನೆಮ್ಮದಿ ಕೊಡ್ತಾ ಇಲ್ವಲ್ಲ. ತೊಡಗಲ್ ಮುಂದೆ ಬಂದು ನಮ್ಮ ಮನೆಗೆ ಸೇರ್ಕೊಂಡು ನಮ್ಮನೆ ತಿಂದು ನಮ್ಮನೇಲೆ ಉಂಡು ನಮಗೆ ಕೇಳಿ ಬಯಸ್ತಾಳಲ್ಲ ಕರ್ಗಮ್ಮ, ಏನು ಮಾಡ್ಬೇಕು ಹೇಳು ಮತ್ತೆ. ನನ್ನ ಮಗಳು ಓಡೋಗಳು ಅನ್ಕೊಂಡು ಎಲ್ಲ ಕೂಟು ಪ್ರಚಾರ ಮಾಡ್ತಾಳೆ ಅಂತ ಇದೆಯಲ್ಲ ನೀನು, ನನಗೆ ಎಷ್ಟು ಮೈ ಉರಿತದೆ ಗೊತ್ತಾ? ಆ ಲೋಪರ್ ಮುಂಡೆ ಒಂದು ಗಳಿಗಿಸ್ಕೊಂಡ ನಾನು ಬರ್ಲು ಸೇವೆ ಮಾಡಿ ಕಳ್ಸೋದು. ಲೋಪರ್ ಮುಂಡೆ ಬರ್ಲಿ ಅವಳು, ಅವಳಿಗೆ ಬೆಂಕಿ ಕಾಳನ್ನ ಯಾವ ಥರ ಯಾವ ಥರ ಉಗ್ದಿ ಉಪ್ಪಾಕ್ತೀನಿ ಅಂತ ಊರೂರ್ ಮೇಲೆ ಊರೂರ್ ಮೇಲೆ ಹೇಳಕ್ ಹೋಗಿದ್ದಾಳೆ ಸಾರಕ್ಕೆ ಅವಳು. ಅಯ್ಯೋ ಅವಳು ಹೇಳಿ ನಮ್ಗೇನು ಗೊತ್ತಾಯ್ತಿತ್ತು ಬುಡಕ, ನಾವು ಹಂಗೆ ಅಂದೋ ಬೆಣ್ಣ ಅಂತಿದಲ್ಲ, ಹೋಗು ಸುಮ್ಮನೆ ಯಾಕಿಲ್ದೋದೆಲ್ಲ ಮಾತಾಡಿಯ ನೀನು ಅಂತ ಬೋದ ನಾವು ಕರ್ಗಮ್ಮನಂಗಂತೂ ನಾನು ಹಂಗಂದೆ. ಇಲ್ಲ ಇಲ್ಲ ನಿಜನೇ ನಾವ್ಯಾಕೆ ಸುಳ್ಳು ಹೇಳವ, ಹಂಗೆ ಹಿಂಗೆ ಅನ್ಕೊಂಡು ಒಸಿದ್ ಮಾಡ್ಲಿಲ್ಲ. ಅದನ್ನೇ ಹೇಳದ ನಿನ್ಗೆ ಒಂಚೂರು ವಿಷಯ ಮುಟ್ಸೋದ ಅನ್ಕ ಬಂದೋ ಕನಕ, ಬೇಜಾರು ಮಾಡ್ಕೋಬೇಡ. ಹಿಂಗೆ ಬಂದು ಹಿಂಗೆ ಹಿಂಗಂದ್ರಲ್ಲ ನನ್ನ ಮಗಳಿಗೆ ಅಂತ ಬೇಜಾರು ಮಾಡ್ಕೋಬೇಡ ಕನಕ. ನಾವು ಸುಮ್ಮನೆ ನಿನ್ಗೆ ವಿಷಯ ತಿಳ್ಸಕ್ಕೆ ಅಂತ ಬಂದಿದ್ದು ಹೊರ್ತು ನಿನ್ಗೆ ಬೇಜಾರು ಮಾಡಬೇಕು ಅನ್ನೋದು ನಮ್ಮ ಮನ್ಸಲ್ಲಿಲ್ಲ. ಅಯ್ಯೋ ಬಿಡು, ನೀನು ಬಂದಿದ್ದೆ ಅಂತ ತಪ್ಪು, ಆ ಮುಂಡೆ ಹೇಳ್ತಿರ್ತಾನೆ ಲೋಪರ್ ಮುಂಡೆ ಹೇಳಿರ್ತಾನೆ, ನೀವು ಬಂದಿರೋದು ನಿಮ್ದೇನು ತಪ್ಪಿರೋದು, ನೀವು ಬಂದು ಹೇಳಿ ಸರಿ ಆಯ್ತು. ಬರ್ಲಿ ಆ ಮುಂಡೆ ಅವಳು, ಅವ್ರು ಬರೋ ತಕ ಹೊಡ್ ಕಳಿಸ್ತೀನಿ ಗುರ್ಸಟ್ಟಿಗೆ.
ಹೆಂಗೂ ಇದು ಕಳಿಸ್ಬೇಕು ಅಂತ ನಂಗೆ ಗೊತ್ತು, ಇದು ಕಳಿಸ್ತೀನಿ. ಹೆಂಗೋ ನೀವು ಬಂದಿದ್ದು ಒಳ್ಳೇದೇ ಆಯ್ತು. ನಡ್ರಕ್ಕ, ನಡ್ರಿ, ಒಂಚೂರು ಕಾಫಿ ಕುಡೀರಿ. ಏನು ಬೇಡ ಅವ್ವ, ಯೋಚನೆ ಮಾಡಬೇಡ. ಹೆಂಗೋ ನಿನ್ ಸೊಸೆ ಮನೆ ಇದ್ದಾಳಂತಲ್ಲ, ಇರಲಿ. ಈಗ ಅರ್ತಿಯ ಓಡ್ಸೋ ಮೊದಲು ಹೋಗ್ದಿ, ಮನೇಲಿ ಇರ್ಸ್ಕೋಬೇಡ. ಇವತ್ತು ಹಿಂಗೊಂದಳೆ, ನಾಳೆ ದಿಸ್ಕಿ ಇನ್ನೊಂದಂತಾಳೆ ಕಣವ. ಬೇಕಾದ್ರೆ ಯಾರು ತಂದು ಕೂಡಾಕ ಕುಯ್ಯಸಕ್ಕಿಲ್ಲ, ಕೂಡಾಕ್ಬಿಟ್ಟು ಬೇಕಾದ್ರೆ ತಗ ಬೀಗಾಕ ಬಂದ್ಬಿಟ್ಟು ಯಾರನ್ನ ಕೂಡಾಕ ಮನ್ಗೊಳೆ ಅಂತಾನೆ ಹೇಳ್ಬಿಡ್ತಾಳೆ ಬೇಕಾರೆ. ಅಂತ ಮನೆ ಹಾಳು ಮುಂಡೆ ನೀ ಅವಳು. ಅವಳನ್ನ ಆದಷ್ಟು ದೂರದಲ್ಲೇ ಮಡ್ಗು, ಹತ್ರಕ್ಕೆ ಸೇರ್ಸ್ಕೋಬೇಡ ಅಂತ ತೊಡಗಲಿರ ಮನೆ ತಗ ಸೇರ್ಸ್ಕೊಂಡಾರ. ಬರ್ಲಿ ಬರ್ಲಿ, ಸುಮ್ಮನಿರಮ್ಮ, ಬರ್ಲಿ. ಅವಳ ಗಾಳಿಗಾರ ತೆಗೆ ಗೊತ್ತು ಕತ್ ನನಗೆ ಹೆಂಗೆ ತೆಗಿಬೇಕು ಅಂದ್ಬಿಟ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.